M N R ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ ಎಮ್ ಎನ್ ಆರ್. ಇದೇನಪ್ಪ ಇದು, ಹೊಸಕೋಟೆಯಲ್ಲಿ ಜಾತ್ರೆ ನಡೀತಾ ಇದೆಯಾ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಹೌದು, ಇದೊಂದು ರೀತಿಯ ಜಾತ್ರೆಯೋಪಾದಿಯಲ್ಲಿ ನೂರಾರು ಜನರು ಸೇರಿ ಹಲವಾರು ಕಲಾ ತಂಡಗಳು, ನಯಾಂಡಿ ಡ್ಯಾನ್ಸು, ಕೀಲು ಕುದುರೆ, ಗಾರಡಿ ಗೊಂಬೆ, ನಂದಿ ಧ್ವಜ, ತಮಟೆ ವಾದ್ಯ, ಮಹಿಳೆಯರ ವೀರಗಾಸೆ, ಕರಡಿ ಮಜಲು, ಗೊರವರ ಕುಣಿತ, ಡೊಳ್ಳು ಕುಣಿತ, ಹೀಗೆ ನಾನಾ ಕಲಾ ತಂಡಗಳು ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಿ ಹಬ್ಬದೋಪಾದಿಯಲ್ಲಿ ಜಾತ್ರೆ ರೀತಿಯಲ್ಲಿ ಸಾವಿರಾರು ಜನರು ಸೇರಿ ಉತ್ಸವವನ್ನು ಆಚರಿಸಿದರು. ಏನಪ್ಪ ಇದರ ವಿಶೇಷ ಅಂತೀರಾ? ಕುರುಬರ ಮನೆ ದೇವರಾದ ಕೋಲಾರ ಬೀರೇಶ್ವರ ದೇವರ ಮನೆ ದೇವರ ಕಾರ್ಯಕ್ರಮವು ಇದೇ ತಿಂಗಳ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಅದ್ಧೂರಿಯಾಗಿ ಕೋಲಾರ ಮೂಲ ದೇವಸ್ಥಾನದ ಬಳಿ ಹಮ್ಮಿಕೊಳ್ಳಲಾಗಿದ್ದು, ಅದರ ಅಂಗವಾಗಿ ಭಂಡಾರ ಪೆಟ್ಟಿಗೆಯನ್ನು ಕುಲಸ್ಥರು ಎಲ್ಲೆಲ್ಲಿ ನೆಲೆಸಿದ್ದಾರೋ ಅಲ್ಲಿಗೆ ಭಂಡಾರ ಪೆಟ್ಟಿಗೆ ಜೊತೆಯಾಗಿ ದೇವರ ಎತ್ತು ಅಂದರೆ ಬಸವನನ್ನು ಕರೆತಂದು ಒಂದು ಉತ್ಸವವನ್ನು ಮಾಡುವ ಆಚರಣೆ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಇದರ ಅಂಗವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಕೋಲಾರ ಬೀರೇದೇವರ ಅರಿಶಿನ ಗೋತ್ರದ ಕುಲಸ್ಥರ ಎಲ್ಲರೂ ಸೇರಿ ಒಟ್ಟಾಗಿ ಬಸವ ಎತ್ತನ್ನು ಸಂಭ್ರಮದಿಂದ ಭಕ್ತಿಪೂರ್ವಕವಾಗಿ ಭಂಡಾರ ಪೆಟ್ಟಿಗೆಯನ್ನು ಮಹಿಳೆಯರು ಮುತ್ತೈದೆಯರು ಕಳಶ ಹಿಡಿದು ಸ್ವಾಗತಿಸುವ ಮೂಲಕ ಹೊಸಕೋಟೆಯ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಕಲಾ ತಂಡಗಳೊಂದಿಗೆ ಯುವಕರೆಲ್ಲ ಸೇರಿ ಸಂತೋಷದಿಂದ ತಲೆ ಮೇಲೆ ತೆಂಗಿನಕಾಯಿ ಪವಾಡವನ್ನು ನಡೆಸುವ ಮುಖಾಂತರವಾಗಿ ವಿಜೃಂಭಣೆಯಿಂದ ನಡೆಸಿದರು. ಈ ತಲೆ ಮೇಲೆ ತೆಂಗಿನಕಾಯಿ ಒಡೆಯುವ ಪವಾಡ ಇಡೀ ವಿಶ್ವದಲ್ಲಿಯೇ ಬರೀ ಕುರುಬ ಕುಲದವರಿಗೆ ಬಿಟ್ಟರೆ ಮತ್ಯಾರಿಗೂ ಈ ಪವಾಡ ತಿಳಿದಿಲ್ಲ. ಒಟ್ಟಾರೆಯಾಗಿ ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ಆಚಾರ ವಿಚಾರಗಳನ್ನು, ಸಂಪ್ರದಾಯಗಳನ್ನು ಮುಂದುವರಿಸಿಕೊಂಡು ಹೋಗುವಲ್ಲಿ ಯುವ ಪೀಳಿಗೆ, ಹಿರಿಯರು, ಮಹಿಳೆಯರು, ಮಕ್ಕಳು, ವೃದ್ಧರೋಪಾದಿಯಾಗಿ ಎಲ್ಲರೂ ಸಂಭ್ರಮದಿಂದ ತಮ್ಮ ಕುಲದೇವರ ಬಸವನ ಎತ್ತನ್ನು ಭಂಡಾರ ಪೆಟ್ಟಿಗೆಯನ್ನು ದೂರದಿಂದ ಸ್ವಾಗತಿಸಿ ಬೆಳ್ಳಿ ರಥದಲ್ಲಿ ಕನಕ ದೇವರ ವಿಗ್ರಹ ಉತ್ಸವ ಮೂರ್ತಿಯನ್ನಿಟ್ಟು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಭಕ್ತಿ ಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿದರು.
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ, ಯುವ ಕನಕಸೇನ ಅಧ್ಯಕ್ಷರು. ಈಗ ಏನಾಗಿದೆ ಅಂದ್ರೆ ನಮ್ಮದು ಮನೆ ದೇವರುಗಳು ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಇದು ಕೋಲಾರಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಕೋಲಾರಲ್ಲಿ ನಡೆಯೋದು. ಅಂಗ ಅದರ ಅಂಗವಾಗಿ ಹೊಸಕೋಟೆ ಕುರೂರುಪೇಟೆಯಲ್ಲಿ ಇರೋ ನಮ್ಮ ಹಾಲು ಮತಸ್ಥರು ಹಾಲು ಮತಸ್ಥರು ಇದು ಒಂದು ನಮ್ಮ ಇದು ಬಂದಿದೆ. ಈಗ ನಮ್ಮ ಎತ್ತು ಬರುತ್ತೆ ಬಸವಣ್ಣ, ಭಂಡಾರಪೇಟಿ ಮತ್ತೆ ಬಸವಣ್ಣ ಬರುತ್ತೆ. ಇದು ನಮಗೆ ಹನ್ನೊಂದು ವರ್ಷಕ್ಕೆ ಒಂದ್ಸತಿ ಬರೋದು ಇದು. ಅದರಿಂದ ಈಗ ಏನ್ ಮಾಡಿದ್ರಿ, ಎಲ್ಲ ಸೇರಿ ನಮ್ಮ ಅರಿಶಿನ ಕುಲದ ಕುಲ ಬಾಂಧವರು ಮತ್ತೆ ನಮ್ಮ ಕುರುಪೇಟೆಯ ಎಲ್ಲ ಇವರು ಎಲ್ಲ ಸೇರಿ ನಾವೇನ್ ಮಾಡಿದ್ರಿ, ಮತ್ತೆ ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಮಾತಾಡಿ ಈಗ ಅದಕ್ಕೋಸ್ಕರ ಕಲಾ ತಂಡಗಳು, ನಮ್ಮ ಎಲ್ಲ ಕಲಾ ತಂಡಗಳು, ಅದರಲ್ಲಿ ಬೆಳ್ಳಿ ರಥೋತ್ಸವ ಒಂದಿದೆ, ಕನಕದಾಸರ ಇದು, ಎರಡನೇದು ಡೊಳ್ಳು ಕುಣಿತ ಇದೆ, ಮತ್ತೆ ವೀರದಾಸೆ, ಮತ್ತೆ ಇದು ಗೊರವಯ್ಯನ ಕುಣಿತ, ನಂದಿ ಧ್ವಜ, ಗಾಡುಗೊಂಬೆ, ಕೀಲುಗೊಂಬೆಗಳು, ಅದರ ತಂಡ ಪೂರ್ತಿ ತಂಡ ಇದೆ. ಎಲ್ಲ ಕಲಾಕೃತಿಗಳು ಇವೆಲ್ಲ ಸೇರಿ ಡೊಳ್ಳು ಕುಣಿತ, ಇದರಿಂದ ಇದೆಲ್ಲ ಸೇರಿ ಮೇನ್ ಮೇನ್ ಬೀದಿಯಲ್ಲಿ ಕುರೂರುಪೇಟೆ ಅಶ್ವತ್ಥಕಟ್ಟೆಯಿಂದ ಸ್ಟಾರ್ಟ್ ಆಗಿ ಶ್ರೀ ಶ್ರೀ ದೊಡ್ಡಮಾರಮ್ಮ ದೇವಸ್ಥಾನದಿಂದ ಮೇನ್ ಹೊಸಕೋಟೆಯ ಪ್ರಮುಖ ಬೀದಿಗಳ ಮೆರವಣಿಗೆಯ ಮುಖಾಂತರ ಮತ್ತೆ ಲಾಸ್ಟ್ ಒಂದು ಕುರೂರುಪೇಟೆ ದೊಡ್ಡಮಾರಮ್ಮ ದೇವಸ್ಥಾನದಲ್ಲಿ ಮುಕ್ತಾಯಗೊಳಿಸ್ತೀರಿ.
ನಾರಾಯಣಪ್ಪ ದೊರೆಗಳು, ಹೊಸಕೋಟೆ, ಕುರುಪೇಟೆ. ಈ ಕಾರ್ಯಕ್ರಮವು ಕೋಲಾರದ ಬೀರೇಶ್ವರ ದೇವರ ಸನ್ನಿಧಿ ಬಂದು ಇಲ್ಲಿನ ಎತ್ತಿನ ಮೆರವಣಿಗೆಯನ್ನು ಬಹಳ ವಿಜೃಂಭಣೆ ಮಾಡ್ತಿದ್ದೇವೆ. ಇದು ಅನಾಥಗಳಿಂದಲೂ ಈ ಥರ ಬರ್ತಾ ಇದೆ. ಈ ಸಾರಿ ಹುಡುಗರ ಪ್ರೇರಣೆಯಂತೆ, ಕುಲಸ್ಥರ ಪ್ರೇರಣೆಯಂತೆ ಈ ಸಾರಿ ನಾವು ಇಷ್ಟು ಸಂಭ್ರಮ ಮಾಡ್ತಾ ಇದ್ದೀವಿ. ಮುಂದಿನ ಸಲ ಹಿಂಗೆ ಮಾಡಲಿ ಅಂತ ಭಗವಂತ ನಮ್ಮ ಕಾಲ ಇದು ಮಾಡಲಿ ಅಂತ, ಆಶೀರ್ವಾದ ಮಾಡಲಿ ಅಂತ ಬಯಸುತ್ತಾ ಎಲ್ಲರಲ್ಲಿಯೂ ವಿನಂತಿಸುತ್ತೇನೆ. ಅನಾಥಗಳನ್ನ ಮಾಡ್ತಾ ಇದ್ದೀನಿ. ಕುರುಸ್ವಾಮಿ ಕುರು ಮಾತ್ರ, ಕುರುಸ್ವಾಮಿ ಮಾತ್ರ, ಅರ್ಶನ ಗೋತ್ರ ಮಾತ್ರ ಇದು. ಕುರುಸ್ವಾಮಿ ಅರ್ಶನ ಗೋತ್ರ ವೀರೇಶ್ವರ ದೇವರು.
ಅರಿಶಿನ ಗೋತ್ರದಿಂದ ನಡ್ಸ್ಕೊಂಬರೋಂಥ ಕಾರ್ಯಕ್ರಮಗಳಿದು. ನಾವು ಸುಮಾರು ನನಗೆ ಬುದ್ಧಿ ಬಂದಾಗಲಿಂದಲೂ ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದೀವಿ. ನಮ್ಮ ತಾತ ಮುತ್ತಾತಂದ್ರಿಂದ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇದು ಮೂಲ ದೇವರು ಬಂದು ಕೋಲಾರದಲ್ಲಿದೆ, ವೀರೇಶ್ವರ ಕುರುಪೇಟೆಯಲ್ಲಿದೆ. ಅಲ್ಲಿ ಬರೋ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಪೂಜಾ ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ವಿಜ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡ್ಸ್ಕೊಳ್ತಾ ಇದ್ದೀವಿ. ತಲೆ ಮೇಲೆ ಕಾಯಿ ನಡೆಯುವಂಥದ್ದು ಇದು ಪವಾಡ ಇದೆ. ಈ ಕಾರ್ಯಕ್ರಮ ನಾವು ಸುಮಾರು ತಲೆಮಾರುಗಳಿಂದ ನಡ್ಸ್ಕೊಂತಾ ಬರ್ತಾ ಇದ್ದೀವಿ, ಮುಂದೆನೂ ನಡ್ಸ್ಕೊಂಡು ಹೋಗ್ತೀವಿ ನಾವು.
ಕುರುಬರ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಹೇಳ್ಬೇಕಂದ್ರೆ ಈ ತೆಂಗಿನಕಾಯಿ ತಲೆ ಮೇಲೆ ನಡೆಯುವಂತ ಪವಾಡ ಎಲ್ಲಿ ನಡೆಯೋದಿಲ್ಲ. ಒಂದು ಮನುಷ್ಯನ ಮೇಲೆ ಹತ್ತು ಕಾಯಿಯಿಂದ ಇಪ್ಪತ್ತು ಕಾಯಿಯನ್ನು ಹೊಡೆದು ಮೊದಲು ನಾವು ಎತ್ತಿನ ಮೇಲೆ ಈ ಕಾರ್ಯಕ್ರಮ ಎತ್ತಿನ ಎತ್ತಿನ.
ಮೇಲೆ ನಡೆಸ್ತೀರಿ ತೆಂಗಿನಕಾಯಿಯನ್ನು ಎತ್ತಿನ ಮೇಲೆ ನಂತರ ನಾವು ಮನುಷ್ಯರ ಮೇಲೆ ತಲೆಕಾಯಿಯನ್ನು ಹತ್ತರಿಂದ ಇಪ್ಪತ್ತು ಕಾಯಿಗಳನ್ನು ಪಡ್ಕೊಂಡು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ಈ ನಮ್ಮ ಕುಲದೇವರಾದ ವೀರೇಶ್ವರನನ್ನು ಇಡೀ ನಮ್ಮ ಕುಲ ಹಳೆ ಹಳೆ ಕಾಲದಿಂದ ನಾವು ನೆರವೇರಿಸ್ಕೊಂಡು ಬಂದಿದ್ದೀರಿ. ಇದು ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು ಅಂತಾರ ಈ ನಮ್ಮ ಕುರುಬರ ಸಮಾಜದಿಂದ ಈ ಕಾರ್ಯಕ್ರಮಗಳು ಕಾಲದಿಂದ ಮುತ್ತಾತನ ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ದೇವಸ್ಥಾನದಿಂದ ಸ್ಟಾರ್ಟ್ ಮಾಡಿ ಇದೇ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ನೆಕ್ಸ್ಟ್ ಇಪ್ಪತ್ನಾಲ್ಕನೇ ತಾರೀಕಂದು ಕೋಲಾರದಲ್ಲಿ ಈ ವಿಜೃಂಭವಾಗಿ ವೈಭವದಿಂದ ನಡೆಯಲಿದೆ ದ್ಯಾವರುಗಳು. ಈ ದ್ಯಾವರುಗಳಲ್ಲಿ ಲಕ್ಷಾಂತರ ಜನಗಳು ಭಾಗಿಯಾಗ್ತಾರೆ. ಆ ಭಾಗಿಯಲ್ಲಿ ತನ್ನ ಹೆಣ್ಣು ಮಕ್ಕಳಿಗೆ ಏನೇನು ತಂದೆ ತಾಯಿಗಳು ಮಾವಂದರು ಏನೇನು ಕೊಡ್ಬೇಕನ್ನೋದು ಅವರು ಅಲ್ಲಿ ಹೊಸದಾಗಿ ಕಾಲುಂಗುರ ಇರ್ಬೋದು, ಬಟ್ಟೆ ಬರೆ ಇರ್ಬೋದು, ಎಲ್ಲಾನು ತನ್ನ ಊರು ಮಕ್ಕಳಿಗೆ ಯಾರು ಕೊಡಿಸೋ ರೀತಿಯಲ್ಲಿ ಹೋಗಿ ತನ್ನ ತಾಯಿ ತಂದೆ ಎಲ್ಲ ಹೋಗಿ ಅಳಿನಿಗೆ ತನ್ನ ಹೆಣ್ಣು ಮಗುವಿಗೆ ಹೋಗಿ ಕಾಲುಂಗುರ ಎಲ್ಲ ಹೊಸ ಬಟ್ಟೆಗಳನ್ನ ಕೊಟ್ಟು ಊರು ಊರು ಇದನ್ನ ಮಾಡಿ ಆಶೀರ್ವಾದವನ್ನು ಮಾಡಿ ಬರುತ್ತಾರೆ. ಇದೇ ನಮ್ಮ ತಲೆ ಮೇಲೆ ದೀಪ ಬರುವಂತ ಈ ಕಾರ್ಯಕ್ರಮ ಶ್ರೀ ವೀರೇಶ್ವರನ ಆಶೀರ್ವಾದ. ಜೈ ಕರ್ನಾಟಕ, ಜೈ ಮಾತಾ.